Hello friends, ಈ ವಿಡಿಯೋದಲ್ಲಿ ನೀವು ನನ್ನ ಊರಿಗೆ ಹೋಗುವಂತಹ ಲಾಗು ಅಂದರೆ ಒಂದು ಟ್ರಾವೆಲ್ ಲಾಗ್ ಆಗಿರುತ್ತೆ. ಹಾಗೆಯೇ ನಮ್ಮ ತಂದೆಯವರ ಮೂರನೇ ವರ್ಷದ ಪೂಜಾ ಕಾರ್ಯ ಇದೆ, ಅದಕ್ಕೋಸ್ಕರ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಬನ್ನಿ, ಏನೇನೆಲ್ಲ ಆಗುತ್ತೆ, ಯಾರೆಲ್ಲ ಬಂದಿದ್ದರು, ನಾವು ಯಾವ ರೀತಿ ಅಪ್ಪನ ಪೂಜೆನ ಮಾಡಿದ್ವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ಡೀಟೇಲಾಗಿ ನೀವು ತಿಳ್ಕೊಬೋದು. ಹಾಗೆಯೇ ನಮ್ಮ ಹಳ್ಳಿ ವಾತಾವರಣ ಕೂಡ ಹೇಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಸೊ ಈಗ ನೋಡ್ತಿರ್ಬೋದು, ಬಸ್ಗೆ ಅಂತ ವೆಯ್ಟ್ ಮಾಡ್ತಾಯಿದ್ದೀವಿ. ಇವತ್ತು ಹಾಫ್ ಡೇ ಆಗಿತ್ತು ಸ್ಯಾಟರ್ಡೆ. ಬೇಗ ಮಕ್ಕಳನ್ನ ಹೊರಡಿಸ್ಕೊಂಡು ಬಂದೆ. ಅಂದರೆ ಹಸ್ಬೆಂಡ್ ಇರಲಿಲ್ಲ, ನಡ್ಕೊತಾ ಬಂದ್ವಿ. ಬೇಗ ಬಸ್ ಹೊಟ್ಟೋಗುತ್ತೆ ಅಂತ ನೋಡಿದ್ರೆ ನಮಗೆ ಬಸ್ಸೇ ಸಿಗಲಿಲ್ಲ, ಬರೋತ್ತಿಗೆ ಮಿಸ್ ಆಯಿತು. ಮತ್ತು ನೆಕ್ಸ್ಟ್ ಬಸ್ ಇದ್ದಿದ್ದು ಮೂರು ಮುಕ್ಕಾಲ್ಗಿತ್ತು. ಸೊ ಬಸ್ಸಲ್ಲಿ ಹೋಗೋ ಕಾರಣ ಇಷ್ಟೇ, ಹಸ್ಬೆಂಡ್ ತುಂಬ ಬ್ಯುಸಿ ಇದ್ದರು. ಸೊ ಅದಕ್ಕೆ ನಾವೇ ಹೋಗ್ತೀವಿ ಅಂತ ಬಂದ್ವಿ. ಈಗ ನೋಡ್ತಿರ್ಬೋದು ನಮ್ಮ ಹಳ್ಳಿ ವಾತಾವರಣ ಎಷ್ಟು ಚೆನ್ನಾಗಿದೆ ಅಂತ. ಇನ್ನು ಬಸ್ಸು ಎ ಸಿ ಬಸ್ ಇವಾಗ ಮಾಡಿದಾರಲ್ಲ ಹೊಸದಾಗಿ, ಅದೇ ಸಿಕ್ತು. ಸೊ ಸ್ವಲ್ಪ ದೂರ ನಮಗೆ ಸೀಟ್ ಸಿಕ್ಕಿರಲಿಲ್ಲ, ನಂತರ ಸೀಟ್ ಕೂಡ ಸಿಕ್ತು. ಬಟ್ ಈಗ ಫೀಲ್ ಆಗ್ತಿತ್ತು ಹಸ್ಬೆಂಡ್ ಬೆಲೆ ಏನು ಅಂತ. ಕಾರಲ್ಲಿ ಜುಮ್ ಅಂತ ಕೂತ್ಕೊಂಡು ಹೋಗೋದಷ್ಟೇ ಗೊತ್ತಿತ್ತು. ಸೊ ಈಗ ಬಸ್ಸಲ್ಲಿ ಬರೋದು ಕಷ್ಟ ಎಷ್ಟು ಅನ್ನೋದು ಮಕ್ಕಳಿಗೂ ಅರ್ಥ ಆಯಿತು, ನನಗೂ ಅರ್ಥ ಆಯಿತು. ಸೊ ಹಾಗೆಯೇ ಬಂದ್ವಿ, ಚಿಕ್ಕ ತಿರುಪತಿಯಲ್ಲಿ ಇಳ್ಕೊಂಡ್ವಿ. ನನ್ನ ತಮ್ಮ ಕೂಡ ವೆಯ್ಟ್ ಮಾಡ್ತಾ ಇದ್ದ ನಮ್ಮನ್ನು ಕರ್ಕೊಂಡು ಹೋಗೋಕ್ಕೆ ಅಂತ. ಹಾಗೆಯೇ ತಿರುಪತಿ ಚಿಕ್ಕ ತಿರುಪತಿ ದರ್ಶನ ಕೂಡ ನೀವು ಕೂಡ ಮಾಡ್ಕೊಳ್ಳಿ. ಸೊ ನಾವು ಹೊರಗಡೆಯಿಂದನೇ ಕೈ ಮುಕ್ಕೊಂಡು ಬಂದ್ವಿ. ನಂತರ ಬಂದ ತಕ್ಷಣ ಚಿಕ್ಕಪ್ಪನ ಮನೆಗೆ ಬಂದ್ವಿ ಫಸ್ಟು. ಸೊ ಫಸ್ಟು ಬರ್ತಾ ಸಿಗೋದು ಚಿಕ್ಕಪ್ಪ ಮನೆ ಸಿಗುತ್ತೆ. ಸೊ ಇಲ್ಲಿ ಬಂದು ವಿಸಿಟ್ ಹಾಕಿನೇ ನಂತರ ಹೋಗೋದು. ನನಗೆ ನಮ್ಮ ಅಮ್ಮನ ಮನೆಗಿಂತ ಈ ಮನೆಯೇ ಜಾಸ್ತಿ ತವ್ರ ಮನೆ ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ಇಷ್ಟ. ಯಾಕೆಂದರೆ ಇಲ್ಲೇ ಬೆಳೆದಿದ್ದು ನಾನು, ನನ್ನ ಚಿಕ್ಕಪ್ಪನೇ ನನಗೆ ಎಲ್ಲ ಸಾಕಿರೋದು. ಸೊ ಇದು ನನ್ನ ತಮ್ಮನ ಮಗ, ನಿಮಗೂ ಎಲ್ಲರಿಗೂ ಗೊತ್ತಿದೆ ಅಲ್ವಾ, ನಿಧಿ. ಸೊ ಅವಳ ಜೊತೆನೂ ನನ್ನ ಮಕ್ಕಳು ಸ್ವಲ್ಪ ಹೊತ್ತು ಆಟಾಡಿ, ನಾನು ಆಟಾಡಿ, ಹಾಗೆಯೇ ನನ್ನ ಚಿಕ್ಕಮ್ಮ ಕಾಫಿ ಮಾಡಿಕೊಟ್ರು. ಕಾಫಿನ ಕುಡ್ಕೊಂಡು ಸೊ ಇದು ನೋಡ್ತಿರ್ಬೋದು, ನಾವು ಮನೆ ರೀಚ್ ಆಗೋಷ್ಟೊತ್ತಿಗೆ six forty five nearly seven ಆಗಿತ್ತು. ಸೊ ಅದಕ್ಕೆ ಒಂದು ಕಪ್ ಕಾಫಿ ಕೊಟ್ಟರು. ನಂತರ ಸೆವೆನ್ ತರ್ಟಿಗೆ ನಾನು ಊಟ ಕೂಡ ಮಾಡ್ಕೊಂಡು, ಊಟಕ್ಕೆ ಇದಿಷ್ಟಿತ್ತು, ಮೆಂತ್ಯ ಪಲಾವ್ ಮಾಡಿದರು, ಹಾಗೆ ಸೊಪ್ಪಿನ ಪಲ್ಯ ಪಲ್ಯ ಸಾರಿ ಹಾಗೆಯೇ ಸಲಾಡ್ಸು. ಸೊ ಇದನ್ನು ತಿಂದ್ಕೊಂಡು ಚಿಕ್ಕಮ್ಮ, ನಾನು, ನನ್ನ ತಮ್ಮನ ಹೆಂಡತಿ ಎಲ್ಲರೂ ಅಮ್ಮ ಮನೆಗೆ ಬಂದ್ವಿ. ಸೊ ನಾಳೆ ಅಪ್ಪಂದು ಕಾರ್ಯ ಇರೋದ್ರಿಂದ ಅದಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು ಅಂತ. ಸೊ ಬಂದ್ವಿ. ಮಕ್ಕಳು, ನನ್ನ ತಂಗಿ ಮಕ್ಕಳು, ನನ್ನ ತಂಗಿ ಎಲ್ಲ ನಮಗಿನ್ನ ಮೊದಲೇ ಬಂದಿದ್ದರು ಅವರು ಬೆಳಗ್ಗೆನೆ. ಸೊ ಅವ್ರ ಜೊತೆ ಸ್ವಲ್ಪ ಬನ್ನಿ ದೊಡ್ಡಿ, ಅಂದರೆ ನನ್ನ ದೊಡ್ಡಿ ಅಂತ ಕರೀತಾರೆ ನನ್ನ ತಂಗಿ ಮಕ್ಕಳು, ದೊಡ್ಡಮ್ಮ ಆಗಬೇಕಲ್ವ. ಸೊ ಆಟಾಡೋಣ, ಬ್ಯಾಡ್ಮಿಂಟನ್ ತಂದಿದ್ರು, ಆಟಾಡೋಣ ಬನ್ನಿ ಬನ್ನಿ ಅಂತ ಕರಿತಿದ್ರು. ಸೊ ಅವ್ರ ಜೊತೆನೂ ಸ್ವಲ್ಪ ಬ್ಯಾಡ್ಮಿಂಟನ್ ಆಟ ಆಡಿ ನಂತರ ನೀವು ನೋಡ್ತಿರ್ಬೋದು, ನಮಗೆ ಬುದ್ಧಿ ಬಂದಾಗಿಂದ ನಾವು ಇಲ್ಲಿ ಮಾರಮ್ಮನ ದೇವಸ್ಥಾನ, ಅಮ್ಮನ ಮನೆ ಪಕ್ಕನೇ ಮಾರಮ್ಮ ಎದುರುಗಡೆನೇ ಇದೆ. ಸೊ ಪ್ರತಿದಿನ ನಾವು ಪೂಜೆ ಒಂದು ದಿವಸನೂ ತಪ್ಪಿಸ್ತಿರ್ಲಿಲ್ಲ. ಸೀರೆ ಉಡ್ಸೋದಾಗಿರ್ಬೋದು, ತೊಳೆಯೋದು, ಗುಡಿಸೋದು, ಒರೆಸೋದು, ತಾಯಿಗೆ ಅಲಂಕಾರ ಮಾಡೋದು ಎಲ್ಲನೂ ನಂದು ನನ್ನ ತಂಗಿದು ಕೆಲಸ ಆಗಿತ್ತು ನಾವು ಮದುವೆ ಆಗಿ ಹೋಗೋವರೆಗೂ. ಸೊ ಈಗ ಮಾಡ್ತಿಲ್ಲ ಅಷ್ಟೇ. ಆದರೆ ಮೊದಲು ಮನೆಗೆ ಬಂದ ತಕ್ಷಣ ಅಮ್ಮನ ಮಾತಾಡ್ಸಿದ ತಕ್ಷಣ ನಾವು ಬರೋದೇ ಇಲ್ಲಿಗೆ. ಇಲ್ಲಿ ಬಂದು ನಾವು ಪ್ರತಿ ದಿನಕ್ಕೆ ಎಷ್ಟು ಸರ್ತಿ ಬಂದು ಕೈ ಮುಕ್ಕೊಂಡು ಹೋಗ್ತಿದ್ವೋ ಅಷ್ಟೊಂದು ಅಡಿಕ್ಷನ್ನು ಅಂದರೆ ಅಮ್ಮ ಇದು ಮಾರಮ್ಮಂಗೆ ನಮಗೆ ಏನೇ ಇದ್ದರೂ ಅಮ್ಮನ ಹತ್ರ ಹೇಳ್ಕೊತಿದ್ವಿ. ನಮಗೆ ಬೆಳೆ ನಮ್ಮ ಎಜುಕೇಷನ್ ಆಗಿ ಎಲ್ಲದಕ್ಕೂ ತಾಯಿ ಕೃಪೆ ಯಾವಾಗಲೂ ಇರ್ತಿತ್ತು. ಸೊ ಅಲ್ಲಿ ಕೂತ್ಕೊಂಡು ನಮ್ಮಪ್ಪ ಕೂಡ ಅಷ್ಟೇ, ನಾನು ನನ್ನ ತಂಗಿ ನಮ್ಮಪ್ಪ ಯಾವಾಗ್ಲೂ ಕೂತ್ಕೊಂಡು ಕಷ್ಟ ಸುಖ ಸುಖನ ಮಾತಾಡ್ಕೋತಾ ಇದ್ವಿ. ಆ ಕಟ್ಟೆ ಮಾರಮ್ಮನ ದೇವಸ್ಥಾನದ ಎದುರುಗಿರೋ ಕಟ್ಟೆ ನೋಡಿದಾಗೆಲ್ಲ ನಮಗೆ ನಮ್ಮಪ್ಪನ ನೆನಪಾಗುತ್ತೆ. ಇವತ್ತು ಕೂಡ ಅಷ್ಟೇ ನೆನಪಾಯಿತು, ತುಂಬಾ ದುಃಖ ಕೂಡ ಆಗೋಯ್ತು. ಇಷ್ಟೊಂದು ಮೊಮ್ಮಕ್ಕಳೆಲ್ಲ ಈ ಥರ ಬಂದಿದ್ದಾರೆ, ಆಟ ಆಡ್ತಿದ್ದಾರೆ ಅಂದರೆ ನಮ್ಮ ಅಪ್ಪನ ಖುಷಿನೇ ಬೇರೆ, ಅಷ್ಟು ಇಷ್ಟಪಡೋರು. ಸೊ ಇವತ್ತು ತುಂಬ ನೋವಾಗ್ತಾಯಿತ್ತು. ಸೊ ಏನೂ ಮಾಡೋಕ್ಕಾಗಲ್ಲ, ನಮ್ಮ ಕೈಯಲ್ಲಿ ಯಾವುದೂ ಇಲ್ಲ ಅಲ್ವಾ, ಬಂದಿದ್ದನ್ನು ಸ್ವೀಕರಿಸಲೇಬೇಕು. ಸೊ ಇನ್ನು ಕಿಚನ್ಗೆ ಅಂದರೆ ಮನೆ ಒಳಗಡೆ ಬಂದರೆ ಅಮ್ಮ ಮತ್ತು ಚಿಕ್ಕಮ್ಮ ಎಲ್ಲ ಮಾಡ್ತಾಯಿದ್ದಾರೆ. ಒಬ್ಬಟ್ಟು ಮಾಡಿದ್ವಿ, ನಾಳೆಗೆ ಬೇಕಲ್ವ, ಅದಕ್ಕೆ ಇವತ್ತಿನ ದಿವಸನೇ ಒಬ್ಬಟ್ಟೆಲ್ಲ ಮಾಡ್ತಾಯಿದ್ದಾರೆ. ಇನ್ನು ಈ ವಿಡಿಯೋ ಬಂದು ನನ್ನ ತಂಗಿ ಮಗಳು ಚಿಕ್ಕವಳು ವರ್ಷಿಣಿ ಮಾಡಿದ್ದಾಳೆ. ಸೊ ಅಷ್ಟೊಂದು ಕ್ಲಾರಿಟಿಯಾಗಿ ತೆಗ್ದಿಲ್ಲ ಅವಳು, ಸ್ವಲ್ಪ ಹೋಮ್ ಟೂರ್ ಥರನೇ ಮಾಡಿಬಿಟ್ಟಿದ್ದಾಳೆ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ, ಇದಿಷ್ಟೇ ವಿಡಿಯೋ ಇತ್ತು, ಸೊ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಸೊ ನಾನು ಅಷ್ಟು ಆಚೆ ಆಟ ಆಡ್ತಿದ್ನಲ್ಲ, ಅಮ್ಮ ಕರಿತಿದ್ರು ಬಾ ಬೇಗ ಒಬ್ಬಟ್ಟೆಲ್ಲ ಮಾಡೋಣ, ಮತ್ತು ಲೇಟಾಗುತ್ತೆ ಮಲ್ಗೋತ್ತಿಗೆ, ಬೆಳಗ್ಗೆನೂ ಬೇಗ ಏಳಬೇಕು ಅಂತ. ಸೊ ಅದಕ್ಕೆ ನಾನು ಬಂದೆ. ಇನ್ನು ನನ್ನ ತಂಗಿಗೆ ಚಿಕ್ಕ ಮಗು ಇರೋದ್ರಿಂದ ಅವನು ಸ್ವಲ್ಪ ಕೋಲ್ಡ್ ಆಗಿತ್ತು, ಕೈ ಬಿಡ್ತಿರ್ಲಿಲ್ಲ. ಸೊ ನಿನ್ನ ಮಗುನ ನೋಡ್ಕೊ ಅಂತ ಹೇಳಿ ನಾನು ಅಮ್ಮ ಚಿಕ್ಕಮ್ಮ ಸೇರಿಕೊಂಡು ಒಬ್ಬಟ್ಟೆಲ್ಲ ಮಾಡಿದ್ವಿ. ಸೊ ನೋಡ್ತಿದ್ದೀರಲ್ವ, ಅಮ್ಮ ಪೂಜೆ ಕೂಡ ಅಂದರೆ ಸಾಯಂಕಾಲ ದೀಪ ಹಚ್ಚಿದ್ರು. ಹಾಗೆ ದೇವ್ರ ಮನೆದು ಕೂಡ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದಾರೆ. ಇನ್ನು ಇದು ನೀವು ನೋಡ್ತಿರೋದು ಕಿಚನ್ ಅಂದರೆ ಅಡುಗೆ ಏನಿದೆ, ಲಿವಿಂಗ್ ರೂಮು. ಲಿವಿಂಗ್ ರೂಮಲ್ಲೇ ಒಂದು ಡೋರ್ನ ಇಟ್ಕೊಂಡಿದ್ದಾರೆ. ಈ ರೀತಿ ಒಳಗಡೆಯಿಂದನೇ ಅಂಗಡಿ ಒಳಗಡೆ ಬಂದು ವ್ಯಾಪಾರ ಮಾಡುವಂತಹ ವ್ಯವಸ್ಥೆನ ಈ ಸರ್ತಿ ಮಾಡ್ಕೊಂಡಿದ್ದಾರೆ. ತುಂಬ ಒಳ್ಳೆಯದಾಯಿತು ಆ್ಯಕ್ಚುಲಿ, ಇಲ್ಲಾಂದರೆ ಅಮ್ಮ ಸುತ್ತ ಹಾಕ್ಕೊಂಡು ಬರಬೇಕಿತ್ತು. ಇದು ಚೆನ್ನಾಗಿ ಫೆಸಿಲಿಟಿ ಮಾಡಿಕೊಂಡ್ರು. ಸೊ ಇನ್ನು ಈ ಅಂಗಡಿ ಬಗ್ಗೆ ಹೇಳಲೇಬೇಕು ಸ್ನೇಹಿತರೆ, ನಮಗೆ ನಮ್ಮಪ್ಪ ದುಡಿತಿದ್ದಿದ್ದು ಇದೇ ಅಂಗಡಿಲೇ ದುಡಿದು ನಮ್ಮ ಮೂರು ಜನ ಮಕ್ಕಳನ್ನೂ ಸಾಕಿ, ನಮ್ಮ ಎಜುಕೇಷನ್ ಆಗಿರ್ಬೋದು, ನಮ್ಮ ಮದುವೆ ಮುಂಜಿ ಆಗಿರ್ಬೋದು, ಎಲ್ಲವನ್ನು ಮಾಡೋದಕ್ಕೆ ಈ ಅಂಗಡಿ ತುಂಬ ನಮಗೆ ಸಹಕಾರ ನೀಡಿದೆ. ನೋಡಿ ಈ ರೀತಿ ಕಾಣುತ್ತೆ ಮನೆ ಹೊರಗಡೆ ಈ ರೀತಿ ಅಂಗಡಿ. ಸೊ ನೋಡ್ತಿರ್ಬೋದು. ಸೊ ಈ ರೀತಿಯಾಗಿದೆ ಈ ಅಂಗಡಿ ಕೂಡ ಅಷ್ಟೇ ನಮ್ಮ ಒಂದು ಎಲ್ಲದಕ್ಕೂ ಸಹಾಯ ಮಾಡಿದೆ ಈ ಅಂಗಡಿ. ಇನ್ನು ಅಂಗಡೀಲಿ ಬರೀ ಇದಿಷ್ಟೇ ಮಾರ್ತಿರ್ಲಿಲ್ಲ ನಮ್ಮಪ್ಪ, ಕಷ್ಟ ಜೀವಿನೇ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಕಷ್ಟಪಡ್ತಿದ್ರು. ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ ಮತ್ತು ಟೀ ಕಾಫಿ, ಹಾಗೆಯೇ ಇಡ್ಲಿ ಕೂಡ ನಮ್ಮಮ್ಮ ಮನೇಲಿ ಮಾಡಿಕೊಡ್ತಿದ್ರು. ಮತ್ತು ಅದ್ರ ಜೊತೆಗೆ ಇದು ಕ ಏನದು ಚೌಚೌ ಮತ್ತು ಕಡಲೆ ಬೀಜ ಇದೆಲ್ಲವನ್ನು ಮಾಡಿ ಬೇರೆ ಅಂಗಡಿಗಳಿಗೆ, ಹೋಟ್ಲ್ಗಳಿಗೆ ಕೊಟ್ಟು ಮತ್ತು ಇಲ್ಲೂ ಕೂಡ ಇಟ್ಕೊಂಡು ಮಾರ್ತಿದ್ರು. ತುಂಬ ರುಚಿಯಾಗಿ ಟೇಸ್ಟಿಯಾಗಿ ಮಾಡ್ತಿದ್ರು ನಮ್ಮಪ್ಪ. ಸೊ ಅದು ಅದರಿಂದ ಎಲ್ಲನೂ ನಮ್ಮ ಎಲ್ಲ ಒಂದು ಈ ಇವಾಗ ನಾವು ಈ ಸ್ಟೇಜಿಗೆ ಬರೋಕ್ಕೆ ನಮ್ಮಪ್ಪ ಮಾಡ್ತಿದ್ದಂತಹ ಈ ವೃತ್ತಿ ತುಂಬಾ ಹೆಲ್ಪ್ಫುಲ್ಲಾಗಿತ್ತು. ಸೊ ಇನ್ನೂ ಮಾತಾಡ್ಕೊತ ಹಾಗೆ ಒಬ್ಬಟ್ಟು ಮಾಡ್ತಾಯಿದ್ವಿ. ನನ್ನ ತಂಗಿ ಮಗಳು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಬಂದಿದ್ದಾಳೆ. ಸೊ ಅವಳನ್ನು ಆಟಾಡೋಕೆ ಕಳಿಸಿ ನಾವೆಲ್ಲ ಒಬ್ಬಟ್ಟು ಮಾಡಿ ಮುಗಿಸಿ ಮಲ್ಕೊಂಡ್ವಿ. ನಾವು ಮಲ್ಗೋತ್ತಿಗೆ ಹನ್ನೆರಡು ಗಂಟೆ ಆಗಿತ್ತು. ಈಗ ನೋಡ್ತಿರ್ಬೋದು ಬೆಳಗ್ಗೆ. ಸೊ ಈಗ ಬೆಳಗ್ಗೆ ಎದ್ದು ಬರೋಷ್ಟೊತ್ತಿಗೆ ನಾನು ಬೇಗನೆ ಎದ್ದು ಬಂದಿದ್ದೆ. ಸೊ ಮಕ್ಕಳು ಎಲ್ಲನೂ ಬೇಗ ಎದ್ದರು.
ಬಟ್ ಅವ್ರು ಆಟ ಆಡಿಕೊಂಡು ಈಗ ಒಳಗೆ ಬಂದಿದ್ದಾರೆ. ಅಷ್ಟೊತ್ತಿಗೆ ನಾವು ಒಂದು ಸ್ವಲ್ಪ ಕೆಲಸವನ್ನೆಲ್ಲ ಮಾಡಿದ್ವಿ. ಸೊ ನಾನು ನೋಡ್ತಿರ್ಬೋದು, ಬೆಳಗ್ಗೆ ಎದ್ದ ತಕ್ಷಣ ಏನು ಹೇಳಿದ್ನಲ್ಲ, ಅರ್ಧ ಲೀಟ್ರು ನೀರನ್ನು ಕುಡಿಯೋ ಅಭ್ಯಾಸ ಇಟ್ಕೊಂಡು ಉಗುರು ಬೆಚ್ಚಗಿರೋ ನೀರನ್ನ ಅಮ್ಮ ಕೊಟ್ಟರು, ನೀನು ಕುಡ್ಕೋ, ಆಮೇಲೆ ಮೇ ಮಿಕ್ಕಿದ ಕೆಲಸನೆಲ್ಲ ಮಾಡಿದ್ರಾಯಿತು ಅಂತ. ಸೊ ಆಯಿತು, ಕಾಫಿ ಮಾಡಿಕೊಟ್ಬಿಡ್ತೀನಿ, ಕುಡಿದು ಮಾಡುವಂತೆ. ಇನ್ನು ಯಾರು ಹೇಳ್ತಾರಲ್ವ ಈ ಥರ ನಮಗೆ, ಅಮ್ಮ ಆಗಿದ್ದರೆ ಅಷ್ಟೇ ಹೇಳ್ತಾರೆ, ಕೂತ್ಕೊ ಮಾಡುವಂತೆ, ತಿನ್ನು, ಕುಡಿ, ಉಣ್ಣು, ಇದೆಲ್ಲ ಅಪ್ಪ ಅಮ್ಮನ ಬಾಯಿಂದನೇ ಬರೋದು. ಅದು ಮದುವೆ ಆಗಿರೋ ಹೆಣ್ಮಕ್ಳಿಗಂತೂ. ತವ್ರ ಮನೆಗೆ ಬಂದರೆ ಅಂದರೆ ನಾನು ನನ್ನ ತಂಗಿ ಇಬ್ಬರು ಸೋಂಬೇರಿಗಳಾಗ್ಬಿಡ್ತೀವಿ. ಏನು ಕೆಲಸ ಅಮ್ಮ ಅದು ಮಾಡಬೇಡಿ, ಇದು ಮಾಡಬೇಡಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತಿರ್ತಾರೆ. ಸೊ ಹಾಗೆಯೇ ನಮಗೂ ಕೂಡ ಸೋಂಬೇರಿತನ ಬಂದ್ಬಿಡುತ್ತೆ. ಸ್ವಲ್ಪ ನಾವು ಸೋಂಬೇರಿಗಳೇ, ಅಮ್ಮನ ಮನೆಗೆ ಬಂದರೆ ಅಷ್ಟು ಕೆಲಸ ಅಮ್ಮ ಮಾಡಿಸಲ್ಲ, ನಿಮ್ಮ ಮನೆಗಳಲ್ಲಿ ನೀವು ಮಾಡ್ತೀರಾ ಸಾಕು ಅಂತಾರೆ. ಇನ್ನು ನೋಡ್ತಿರ್ಬೋದು, ಇದು ಒಬ್ಬಟ್ಟಿನ ಸಾಂಬಾರು. ಹಿಂದಿನ ದಿವಸನೇ ಅಮ್ಮ ಒಬ್ಬಟ್ಟಿನ ಸಾಂಬಾರು ಮತ್ತು ಒಬ್ಬಟ್ಟು ಮಾಡಿಟ್ಟಿದ್ದಂತಹದ್ದು. ಇನ್ನು ಮಿಕ್ಕಿದ್ದೆಲ್ಲನೂ ನಾಲ್ಕು ಗಂಟೆಗೆ ಎದ್ದು ತರಕಾರಿಗಳನ್ನೆಲ್ಲ ಹಚ್ಚಿ, ಈರುಳ್ಳಿ ಎಲ್ಲ ಹಚ್ಚಿಟ್ಟಿದ್ದಾರೆ. ಇನ್ನು ನನ್ನ ಚಿಕ್ಕಮ್ಮ ಬೇಗ ಬರ್ತೀನಿ ಅಂತ ಹೇಳಿದರು. ಸೊ ಚಿಕ್ಕಮ್ಮ ಎಲ್ಲ ಬೇಗ ಬಂದು ಆ ಒಗ್ಗರಣೆಗಳನ್ನೆಲ್ಲ ಹಾಕಿ ಎಲ್ಲ ಗೊಜ್ಜುಗಳನ್ನ ತಯಾರು ಮಾಡಿಬಿಡ್ತಾರೆ ಚಿಕ್ಕಮ್ಮ. ನೋಡ್ತಿರ್ಬೋದು, ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ. ಇನ್ನು ತರಕಾರಿನೂ ಎಲ್ಲ ಹಚ್ಚಿಟ್ಟಿದ್ದಾರೆ. ನಮ್ಮ ಚಿಕ್ಕಮ್ಮ ಬಂದು ಇನ್ನೆಲ್ಲನೂ ಅದನ್ನು ರೆಡಿ ಮಾಡಿಬಿಡ್ತಾರೆ. ಸೊ ಇವರಿಬ್ಬರು ಅಷ್ಟೇ, ಅಮ್ಮನೂ ಚಿಕ್ಕಮ್ಮ ಇಬ್ಬರು ಸೇರಿಕೊಂಡ್ರೆ ಅಡುಗೆಗಳನ್ನ ತುಂಬ ರುಚಿಯಾಗಿ ಚೆನ್ನಾಗಿ ಬೇಗ ಬೇಗ ಸ್ಪೀಡಾಗಿ ಮಾಡ್ತಾರೆ. ಕಿಚನಲ್ಲಿ ಅವರಿಬ್ಬರು ಇದ್ದರು ಅಂದರೆ ಎಷ್ಟು ಜನಕ್ಕೆ ಬೇಕಾದರೂ ಅಡುಗೆನ ಮಾಡಿ ಹಾಕ್ತಾರೆ. ಇದನ್ನು ಅವರು ತುಂಬ ದಿನದಿಂದನೂ ಅವರು ಈ ಮನೆಗಳಿಗೆ ಸೊಸೆಗಳಾಗಿ ಬಂದಾಗಿಂದ ರೂಢಿಸ್ಕೊಂಡಿದ್ದಾರೆ. ಏಕೆಂದರೆ ಇದು ಹೋಟೆಲ್ ಮಾಡುವಂತಹ ಮನೆ. ನಮ್ಮ ಅಪ್ಪ ಆಗಿರ್ಬೋದು, ಚಿಕ್ಕಪ್ಪ ಆಗಿರ್ಬೋದು, ನಮ್ಮ ತಾತನ ಕಾಲದಿಂದನೂ ಹೋಟೆಲ್ಲು ನಮ್ಮದು. ಸೊ ಹೋಟೆಲಲ್ಲಿ ಅವ್ರಿಗೆ ಎಲ್ಲ ಕೆಲಸಗಳನ್ನು ಮಾಡಿ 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 ತುಂಬ ಸ್ಪೀಡಾಗಿ ಮಾಡೋದು, ರುಚಿಯಾಗಿ ಮಾಡೋದು ಅದನ್ನೆಲ್ಲ ಕಲ್ತಿದ್ದಾರೆ. ಸೊ ಅದಕ್ಕೆ ನಾವು ಅಮ್ಮ ಮನೆಗೆ ಬಂದಾಗ ಅಡಿಗೆ ತಾಪತ್ರೆ ನಮಗೇನೂ ಇರಲ್ಲ, ಎಲ್ಲ ಅವರೇ ಮಾಡ್ತಾರೆ. ಸೊ ಹೀಗಿದೆ ನೋಡಿ ನಮ್ಮ ಮನೆ ಮುಂದೆ ಇರುವಂತಹ ವಾತಾವರಣ, ತುಂಬಾ ಚೆನ್ನಾಗಿರುತ್ತೆ. ಹಳ್ಳಿ ವಾತಾವರಣ ತುಂಬ ಇಷ್ಟ ಸ್ನೇಹಿತರೆ, ತುಂಬ ಪ್ರಶಾಂತವಾಗಿರುತ್ತೆ, ಮರ ಗಿಡಗಳು, ಒಳ್ಳೆ ಗಾಳಿ. ಹಾಗೆಯೇ ನೀವು ನೋಡ್ತಿರ್ಬೋದು ಮನೆ ಎದುರುಗಡೆನೇ ಅಂಗನವಾಡಿ ಕೂಡ ಇದೆ. ಇನ್ನು ಮಕ್ಕಳು ಬಂದರು ಅಂತಂದರೆ ಇನ್ನೂ ಒಂಥರ ಯಾವಾಗಲೂ ಗಲಿಬಿಲಿ ಅಂತ ಇರುತ್ತೆ ಅಮ್ಮ ಮನೆ ಹತ್ರ, ಬೇಜಾರಂತ ಅನ್ಸೋದೇ ಇಲ್ಲ. ಸೊ ನಾವು ಎಷ್ಟು ದಿನ ಅಮ್ಮ ಆ ಕಡೆ ಬಾಡಿಗೆ ಮನೆಗೆ ಹೋಗಿದ್ರಲ್ಲ, ಅಲ್ಲಿ ತುಂಬ ಫೀಲ್ ಆಗ್ತಿತ್ತು. ಅಲ್ಲಿ ಹೋದಾಗೆಲ್ಲ ಇಷ್ಟನೇ ಆಗ್ತಿರ್ಲಿಲ್ಲ ನಮಗೆ. ಮಕ್ಕಳು ಅಷ್ಟೇ ತುಂಬ ಫೀಲ್ ಮಾಡ್ಕೋತಾಯಿದ್ರು. ಇಲ್ಲಿ ಆಟ ಆಡೋಕ್ಕೂ ಎಲ್ಲನೂ ಚೆನ್ನಾಗಿದೆ. ಸೊ ಈ ಸರ್ ಈ ಸರ್ತಿ ಅಂತೂ ಗೃಹ ಪ್ರವೇಶ ಆದಮೇಲೆ ಫಸ್ಟ್ ಟೈಮ್ ಇಲ್ಲಿ ಬಂದಿದ್ದು. ಈ ಸರ್ತಿ ತುಂಬ ಖುಷಿಯಾಗಿ ಎಂಜಾಯ್ ಮಾಡಿದ್ರು ಮಕ್ಕಳು. ಸೊ ನೋಡ್ತಿರ್ಬೋದು ನೀವು, ಇಡೀ ಅವ್ರದ್ದೇ ಫ್ರೀಡಮು, ಎಲ್ಲಿ ಬೇಕಿದ್ರೂ ಓಡಾಡ್ತಿರ್ತಾರೆ. ಇನ್ನು ಇವಳು ದೊಡ್ಡಿ ಕೊಡಿ, ನಾನು ವೀಡಿಯೋ ಮಾಡಿಕೊಡ್ತೀನಿ ನಿಮಗೆ ಅಂತ ಇಸ್ಕೊತಾ ಇದ್ದಾಳೆ. ತುಂಬ ಹೆಲ್ಪ್ ಮಾಡ್ತಾಳೆ ಇವಳು ನನ್ನ ಯೂಟ್ಯೂಬ್ಗೆ. ನಾನು ಮಾಡ್ತೀನಿ ವಿಡಿಯೋ, ಇದು ಮಾಡ್ಕೊಳ್ಳಿ ದೊಡ್ಡಮ್ಮ, ಅದು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತಾಳೆ. ಇನ್ನು ಇಲ್ಲಿ ನೋಡ್ತಿರೋದು ನಮ್ಮ ಅಣ್ಣ. ಸೊ ಈ ಮನೆಯಲ್ಲಿ ಈ ರೀತಿ ಸಜ್ಜೆಗಳು ತುಂಬ ಹೈಟ್ ಇರೋದಕ್ಕೆ ಅಮ್ಮಂಗೆ ಎತ್ಕೊಳ್ಳೋಕ್ಕಾಗಲ್ಲ. ಏನೇ ಐಟಮ್ ಬೇಕಿದ್ರೂ ಅಣ್ಣನ ಕೇಳಬೇಕು. ಅದಕ್ಕೆ ಅವನನ್ನು ಕರೆಸಿ ಏನೇನು ಬೇಕೋ ಸಾಮಾನುಗಳು ಅದನ್ನೆಲ್ಲ ಎತ್ತಿಸ್ಕೊತಾ ಇದ್ರು. ಇನ್ನು ನಮ್ಮ ಅಣ್ಣನಿಗೂ ಕೂಡ ಮದುವೆ ಆಗಿದೆ.
ಆದರೆ ದುರಾದೃಷ್ಟವಶಾತ್ ನಾವು ನಮ್ಮ ಅತ್ತಿಗೆನ ಕಳ್ಕೊಂಡ್ವಿ. ಅದೇ ಹೇಳ್ತಾ ಇದ್ದೀನಲ್ಲ, ಈ ಮನೆಯಲ್ಲಿ ನಾವು ಒಂದೂವರೆ ವರ್ಷದಲ್ಲಿ ನಮ್ಮ ತಂದೆನ ಹಾಗೆ ನಮ್ಮ ಅತ್ತಿಗೆನ ಇಬ್ಬರೂ ಕಳ್ಕೊಂಡಿದ್ವಿ. ಅದಕ್ಕೋಸ್ಕರನೇ ಅಮ್ಮ ಸ್ವಲ್ಪ ವಾಸ್ತು ಚೇಂಜ್ ಮಾಡಬೇಕು ಅಂತ ಹೇಳಿ ಚೇಂಜ್ ಮಾಡಿ, ಚೆನ್ನಾಗಿತ್ತು ನಮ್ಮ ಮನೆ, ಏನೂ ಆಗಿರಲಿಲ್ಲ. ಬಟ್ ವಾಸ್ತು ಪ್ರಕಾರ ಇರಲಿಲ್ಲ, ಅದಕ್ಕೆ ಆ ವಾಸ್ತುವನ್ನು ಚೇಂಜ್ ಮಾಡಿ ಪುಟ್ಟದಾಗಿ ಅವ್ರ ಕೈಲಿ ಶಕ್ತಿ ಇದ್ದಷ್ಟು ಒಂದು ಗೂಡನ್ನ ಇವಾಗ ಕಟ್ಕೊಂಡಿರೋದು. ಇನ್ನು ಮುಂದಾದರೂ ಇವ್ರ ಬಾಳಲ್ಲೆಲ್ಲ ಹೊಸದು ಅಂದರೆ ಚೆನ್ನಾಗಿ ಒಳ್ಳೇದಾಗಬೇಕು ಸ್ನೇಹಿತರೆ. ಅಮ್ಮನ ಅಪ್ಪ ಅಮ್ಮನ ಕಳ್ಕೊಂಡ್ರು, ಸರಿ ಅಮ್ಮ ಅಪ್ಪನ ಕಳ್ಕೊಂಡ್ರು, ನಾವುಗಳು ಅನಾಥ ಅನಾಥರಾದ್ರಿ. ಹಾಗೆ ನಮ್ಮ ಅಣ್ಣ ಕೂಡ ಅತ್ತಿಗೆನ ಕಳ್ಕೊಂಡ. ಹಾಗೆಯೇ ನಮ್ಮ ಅತ್ತಿಗೆಗೆ ಕೂಡ ಒಂದು ಮಗು ಇದೆ, ಅವನಿಗೀಗ ಆರು ವರ್ಷ. ಸೊ ಅವನು ಕೂಡ ಸ್ಕೂಲಿಗೆ ಹೋಗ್ತಾ ಇದ್ದಾನೆ. ಅವನು ಅಜ್ಜಿ ತಾತನ ಮನೇಲೇ ಇದ್ದಾನೆ. ಸೊ ಅವನು ಹುಟ್ಟಿದಾಗಿಂದ ಅಲ್ಲೇ ರೂಢಿ ಇರೋದ್ರಿಂದ ಅವನು ಇಲ್ಲಿ ಬಂದರೂ ಇರ್ತಲ್ಲ, ಅಭ್ಯಾಸ ಇಲ್ಲ. ಅವು ನನ್ನ ಅತ್ತಿಗೆ ಮದುವೆ ಆಗಿ ಒಂದು ಸ್ವಲ್ಪ ದಿವಸಕ್ಕೆ ಒಂದು ತ್ರೀ ಫೋರ್ ಮಂತ್ಸ್ ಆದಮೇಲೆ ಕನ್ಸೀವ್ ಆಗಿಬಿಟ್ಲು. ಕನ್ಸೀವ್ ಆಗಿ ಒಂದು ಫೈವ್ ಮಂತ್ಸ್ ಆಗ ಆಗೋ ಹೊತ್ತಿಗೆ ಅವಳಿಗೆ ಹುಷಾರಿಲ್ಲ ಅಂತ ಗೊತ್ತಾಯಿತು. ಪಾಪ ಅಶ್ ಏನಾಗಿತ್ತು ಅಂತ ಕೇಳೋದಾದರೆ ಹೇಳೋಕ್ಕೆ ನಂಗೆ ತುಂಬ ಮನ್ಸಿಗೆ ನೋವಾಗ್ತಾಯಿದೆ ಸ್ನೇಹಿತರೆ. ಬಟ್ ಹೇಳಲೇಬೇಕು. ಏನು ಅಂದರೆ ಅವಳಿಗೆ ಬ್ರೆಸ್ಟ್ ಕ್ಯಾನ್ಸರ್ ಆಯಿತು ಪಾಪ, ಗೊತ್ತಾಗ್ದಲೇ ಆಗಿದ್ದು. ಇನ್ನು ಚಿಕ್ಕ ವಯಸ್ಸು, ಆ್ಯಕ್ಚುಲಿ ನಮ್ಮ ಅತ್ತಿಗೆ ನಮಗಿನ್ನ ಚಿಕ್ಕವಳು ವಯಸ್ಸಲ್ಲಿ. ಸೊ ಅದಕ್ಕೆ ನಾವು ಚೈತ್ರ ಚೈತ್ರ ಅಂತ ಕರಿತಿದ್ವಿ. ಅವಳಿಗೂ ಅಂದರೆ ನಮಗೆ ಏನೂ ಅವೆಲ್ಲ ಗೊತ್ತಿರಲ್ವಲ್ಲ. ಸೊ ಮಗು ಕನ್ಸೀವ್ ಆಗಿದ್ದಾಗ ಮಿಲ್ಕ್ ಗ್ಲ್ಯಾಂಡ್ಸು ಅದು ಇದು ಅಂತ ನೆಗ್ಲೆಕ್ಟ್ ಮಾಡಿ ಮಾಡ್ಕೊಂಡ್ಬಿಟ್ಲು. ಸೆವೆನ್ ಮಂತ್ಸ್ ಆದಮೇಲೆ ಅದು ಸ್ವಲ್ಪ ಗ್ರೋ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಅವಾಗ ಡೌಟ್ ಬಂದು ಡಾಕ್ಟರ್ ಹತ್ರ ಹೋದಾಗ ಈ ರೀತಿ ಅಂತ ಹೇಳಿದ್ರು. ಒಂದು ಕ್ಷಣಕ್ಕೆ ನಮಗೆ ಹೃದಯನೇ ಬಡ್ದಂಗಾಯಿತು. ಆದರೆ ನಮ್ಮ ಹತ್ರ ಎಲ್ಲ ಹೇಳ್ಕೊಂಡಿರಲಿಲ್ಲ, ಏನಂತಾರೋ ಹೊಸ್ದಾಗಿ ಮದುವೆ ಆಗಿದೆ, ಹೆಣ್ಮಕ್ಳು ಕಷ್ಟ ಗೊತ್ತಲ್ವಾ. ಸೊ ನಮ್ಮ ಹತ್ರ ಹೇಳಿದರೆ ಏನೂ ಆಗ್ತಿರ್ಲಿಲ್ಲ. ಸ್ವಲ್ಪ ದಿನ ಆದಮೇಲೆ ಹೇಳಿದ್ಲು ನನಗೆ. ಸೊ ಆಮೇಲೆ ಎಲ್ಲ ಗೊತ್ತಾದ ಮೇಲೆ ಅದಕ್ಕೆಲ್ಲ ಟ್ರೀಟ್ಮೆಂಟ್ ಎಲ್ಲ ಶುರು ಮಾಡಿದ್ವಿ. ಆದರೆ ಹೊಟ್ಟೆಲಿ ಏಳು ತಿಂಗಳು ಮಗು ಇದೆ, ಸೊ ಟ್ರೀಟ್ಮೆಂಟು ಕೊಡೋಕ್ಕಾಗಲ್ಲ, ಈ ಕಡೆ ಮಗುನೂ ತೆಗಿಯೋಕ್ಕಾಗಲ್ಲ, ಟ್ರೀಟ್ಮೆಂಟು ತೊಗೊಳಕ್ಕಾಗಲಿಲ್ಲ. ಡೆಲಿವರಿ ಆಗೋವರೆಗೂ ಸ್ವಲ್ಪ ಮೆಡಿಕೇಷನಲ್ಲಿ, ತುಂಬ ಓವರ್ ಮೆಡಿಕೇಷನ್ ಇರಲಿಲ್ಲ, ಸ್ವಲ್ಪ ಮೆಡಿಕೇಷನಲ್ಲಿ ಇಟ್ಟಿದ್ದರು. ಡೆಲಿವರಿ ಆದಮೇಲೆ ನೋಡೋಣ ಅಂತ. ಮಗು ಕೂಡ ಆರಾಮಾಗಿ ಡೆಲಿವರಿ ಎಲ್ಲನೂ ಆಯಿತು, ಏನೂ ತೊಂದರೆ ಆಗಲಿಲ್ಲ. ಆದರೆ ಮಗು ಆದ ನಂತರ ಅದು ಜಾಸ್ತಿ ಆಗೋಕ್ಕೆ ಶುರು ಆಯಿತು. ಮತ್ತು ಎಲ್ಲರೂ ಕಷ್ಟಪಟ್ಟು ತುಂಬ ದುಃಖದಲ್ಲೇ ಎಲ್ಲವನ್ನು ಮಾಡಿದ್ರು. ಆಪ್ರೇಷನ್ ಕೂಡ ಮಾಡಿಸಿ ಆಯಿತು, ಎಲ್ಲ ಆಯಿತು. ಆದರೆ ಸಕ್ಸಸ್ ಆಗಲಿಲ್ಲ ಸ್ನೇಹಿತರೆ. ಚೆನ್ನಾಗಿ ಆದ್ಲು ಅಂದ್ಕೊತಿದ್ವಿ. ಅವ್ರ ಅಪ್ಪ ಅಮ್ಮ ಮನೆ ಕಡೆ ಅಷ್ಟೇ ತುಂಬ ಕಷ್ಟಪಟ್ಟರು ಅವಳನ್ನು ಉಳಿಸ್ಕೊಳ್ಳೋಕ್ಕೆ. ನಮಗಿನ್ನೂ ಹೆಚ್ಚು ಕಷ್ಟಪಟ್ಟು ಅವಳಿಗೆ ಎಲ್ಲ ಟ್ರೀಟ್ಮೆಂಟು ಕೊಡಿಸಿ ಎಲ್ಲ ಕಡೆ ಮಾಡಿದ್ರು. ಆದರೆ ಕೊನೆಗೆ ಅವಳಿಗೆ ಊಟ ತೊಗೊಳಕ್ಕಾಗ್ದಲೇ ಊಟನೇ ಸೇರ್ತಿರ್ಲಿಲ್ಲ. ಮೆಡಿಸಿನ್ ಎಫೆಕ್ಟ್ ಜಾಸ್ತಿನೂ ಆಯಿತು. ಏನೇನೆಲ್ಲ ಆಗೋಗಿ ಕೊನೆಗೆ ನಮ್ಮ ಅತ್ತಿಗೆನ ನಾವು ಕಳ್ಕೊಬೇಕಾಗಿದ್ದಂತಹ ಪರಿಸ್ಥಿತಿನೂ ಬಂತು. ತುಂಬಾ ದುಃಖದ ಸಂಗತಿ. ಸೊ ಇನ್ನು ಈ ಮನೇನ ಅದಕ್ಕೋಸ್ಕರನೇ ಅದಾದ ನಾನು ನಮ್ಮಪ್ಪನ ಫಸ್ಟ್ ಕಳ್ಕೊಂಡ್ವಿ ಕೋವಿಡ್ ಟೈಮಲ್ಲಿ. ಸೊ ಕೋವಿಡಿಂದ ಸ್ವಲ್ಪ ಶುಗರೆಲ್ಲ ಎಫೆಕ್ಟ್ ಆಗಿ ನಮ್ಮಪ್ಪಂಗೆ, ಮೊದಲೇ ಹಾರ್ಟ್ ಪೇಷಂಟ್ ಇತ್ತು ನಮ್ಮಪ್ಪ. ಸೊ ಹೀಗಾಗಿ ನಮ್ಮಪ್ಪನ ಕಳ್ಕೊಂಡ್ವಿ. ಕ ನಮ್ಮಪ್ಪನ ಕಳ್ಕೊಂಡು ಒಂದು ಸಿಕ್ಸ್ ಮಂತ್ಸಿಗೆ ನಮ್ಮ ಅತ್ತಿಗೆನೂ ಕಳ್ಕೊಂಡ್ಬಿಟ್ವಿ. ಹೆಂಗಿದೆ ನಮ್ಮ ಮನಸ್ಥಿತಿ ಅಂತ ನಿಮಗೆ ಅರ್ಥ ಆಗುತ್ತೆ. ಇನ್ನು ಅಮ್ಮ ಹೇಗೆ ತಡ್ಕೊಂಡಿದ್ದಾರೋ ಇದನ್ನು, ನಿಜವಾಗ್ಲೂ ಅವ್ರನ್ನ ಮಾತಾಡಿಸ್ಬಿಟ್ರಂತೂ ಅತ್ತು ಬಿಡ್ತಾರೆ.
ಸೊ ಹೀಗಿದೆ ನಮ್ಮ ಅಮ್ಮನ ಮನೆ ಕತೆ ಸ್ನೇಹಿತರೆ. ನಿಮಗೆ ಬೇಜಾರಾಗಿದ್ದರೆ ಸಾರಿ. ಸೊ ನಾನು ಲಾಗ್ ಮಾಡ್ತಿರೋಳಾಗಿರೋದ್ರಿಂದ ಇನ್ನು ನೀವು ಕೇಳ್ತೀರಲ್ವಾ ನಿಮ್ಮ ಅತ್ತಿಗೆ ಎಲ್ಲಿ, ಅಪ್ಪ ಎಲ್ಲಿ ಅಂತ ಹೇಳಲೇಬೇಕಾಗತ್ತೆ. ಅದಕ್ಕೋಸ್ಕರ ವಿಡಿಯೋದಲ್ಲಿ ನನ್ನ ಕಷ್ಟನ, ಅಂದರೆ ನನ್ನಲ್ಲಿರೋ ನೋವನ್ನ ಕೂಡ ನಾನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಸೊ ಇದಿಷ್ಟು ಅಮ್ಮನ ಮನೆಯಲ್ಲಿ ಇಷ್ಟೊಂದು ನೋವುಗಳಾಗಿದೆ. ಸೊ ಇನ್ನು ಮುಂದಾದರೂ ಎಲ್ಲ ಒಳ್ಳೆಯದಾಗಲಿ ಅಂತ ನಮ್ಮ ಅಣ್ಣನಿಗೂ ಅಷ್ಟೇ ಇನ್ನು ಮದುವೆ ಮಾಡಲೇಬೇಕು. ಆ ತಾಯಿ ಕಳ್ಕೊಂಡಿರೋ ಮಗುಗೂ ಒಂದು ತಾಯಿ ಬೇಕು ಅಲ್ವಾ ಸ್ನೇಹಿತರೆ. ಸೊ ಅವನನ್ನು ಇಲ್ಲೇ ಕರ್ಕೊಂಡು ಬರೋ ಪ್ಲ್ಯಾನ್ ಇದೆ. ಸೊ ಹೆಂಗೋ ರೂಢಿ ಮಾಡಿಸಿ ಇರಿಸ್ಕೊಳ್ಳೋಣ ಅಂತ. ಸೊ ಅವನಿಗೂ ಒಂದು ತಾಯಿ, ಚೆನ್ನಾಗಿ ನೋಡ್ಕೊಳ್ಳೋ ತಾಯಿ, ಅಂದರೆ ತಾಯಿ ಕೊರತೆ ನೀಗಿಸೋಂತಹ ಅಮ್ಮ ಅವನಿಗೂ ಸಿಗಲಿ, ನಮ್ಮ ಅಣ್ಣನಿಗೂ ಒಂದು ಹೆಣ್ಣು ಸಿಕ್ಕಿ ಮನೆಗೆಲ್ಲ ಒಳ್ಳೆಯದಾಗಲಿ ಅಂತಲೇ ನಾನು ನಮ್ಮ ಅಪ್ಪನ ಪೂಜೆ ಮಾಡ್ತಾ ಇವತ್ತು ಕೇಳ್ಕೊತಾ ಇರೋದು. ನೀವು ಕೂಡ ಆಶೀರ್ವಾದ ಮಾಡಿ ಸ್ನೇಹಿತರೆ. ನೀವು ನೋಡ್ತಿರ್ಬೋದು ಅಕ್ಕ ತಂಗಿ ಇಬ್ಬರು ಸೇರಿಕೊಂಡು ಎಲ್ಲ ಅಡುಗೆಗಳನ್ನ ಮಾಡ್ತಾಯಿದ್ದಾರೆ. ಇಲ್ಲಿ ವಾಂಗಿಬಾತ್ ಕೂಡ ರೆಡಿ ಮಾಡ್ತಾಯಿದ್ದಾರೆ ಚಿಕ್ಕಮ್ಮ. ಚಿಕ್ಕಮ್ಮ ಈ ಒಗ್ಗರಣೆಗಳು, ಗೊಜ್ಜುಗಳು ಈ ರೀತಿ ಮಾಡೋದ್ರಲ್ಲಿ ಎಕ್ಸ್ಪರ್ಟು, ತುಂಬ ಟೇಸ್ಟಿಯಾಗಿ ಅಡುಗೆಗಳನ್ನ ಮಾಡ್ತಾರೆ. ಸೊ ಅವರಿಬ್ಬರು ಅದನ್ನೆಲ್ಲ ಮಾಡ್ಕೋತಾಯಿದ್ರು. ಈ ಕಡೆ ನಾವು ನಾನು ನಮ್ಮ ಅಪ್ಪನ ಫೋಟೋನೆಲ್ಲ ಇಟ್ಟು, ಆ್ಯಕ್ಚುಲಿ ನಮ್ಮ ಚಿಕ್ಕಮ್ಮನೇ ಫೋಟೋ ಎಲ್ಲ ಇಟ್ಟು ಅರೇಂಜ್ ಮಾಡಿಕೊಟ್ರು. ನಂತರ ನಾನು ಪೂಜೆನ ಮಾಡಿದ್ದು. ಯಾಕೆಂದರೆ ನನಗೊಂದು ಭಯ ಇತ್ತು, ನಾನು ಹೇಳಿದ್ನಲ್ವ ನಿಮಗೆ ಪೀರಿಯಡ್ಸು ಬರೋದಿದೆ ಅಂತ. ಸೊ ದೇವ್ರ ಹತ್ರ ಒಂದನ್ನು ಕೇಳ್ಕೊತಾ ಇದ್ದೆ, ಪೀರಿಯಡ್ಸು ನಮ್ಮ ಅಪ್ಪನ ಪೂಜೆ ಆಗೋರ್ಗೂ ದಮ್ಮಯ್ಯ ಆಗೋದು ಬೇಡ, ನಮ್ಮ ಅಪ್ಪನ ಪೂಜೆ ಮುಗಿಸಿ ನಂತರ ನನಗೆ ಆಗಲಿ. ಏಕೆಂದರೆ ನಾವು ಹೆಣ್ಮಕ್ಳಾಗಿ ನಾವು ಅದನ್ನೆಲ್ಲ ಮಾಡಲಿಲ್ಲ ಅಂದರೆ ನಮಗೂ ಸಮಾಧಾನ ಇರಲ್ಲ ಅಲ್ವಾ. ಸೊ ಅಮ್ಮ ಅಂತೂ ಅದನ್ನೆಲ್ಲ ಮಾಡೋ ಪರಿಸ್ಥಿತಿಲಿ ಇರಲ್ಲ, ತುಂಬ ದುಃಖದಲ್ಲಿರ್ತಾರೆ ಅಂತ ಹೇಳಿ ಸೊ ಮಾಡಬೇಕು ಅಂತ ಕೇಳ್ಕೊಂಡಿದ್ದೀನಿ ದೇವ್ರ ಹತ್ರ. ಆದರೆ ನಂಗೆ ಹೊಟ್ಟೆ ನೋವೆಲ್ಲ ಇತ್ತು. ಸೊ ದೇವ್ರ ಮೇಲೆ ಭಾರ ಹಾಕಿದ್ದೀನಿ. ಇನ್ನು ಈ ಎರಡು ರೂಮು ಮೇಲ್ಗಡೆ ಕಟ್ಟಿಸಿದ್ದು. ಇನ್ನು ಇದ್ರ ಬಗ್ಗೆ ಹೇಳಬೇಕಂದ್ರೆ ಇದು ಕೂಡ ನಮ್ಮ ಅಪ್ಪನ ಕನಸಾಗಿತ್ತು. ನಮ್ಮ ಹಸ್ಬೆಂಡು ಒಂದು ಬ್ಯಾಂಗ್ಳೂರಲ್ವ, ಸೊ ಮೊದಲಿದ್ದಿದ್ದ ಮನೇಲಿ ಈ ರೀತಿ ಮೇಲ್ಗಡೆ ರೂಮು ಸಪ್ರೇಟಾಗಿ ಬಾತ್ರೂಮ್ ಹತ್ರ ಸಪ್ರೇಟ್ ಇರಲಿಲ್ಲ. ಸೊ ಅವಾಗ ಅವ್ರು ಬಂದು ಹಾಲ್ಟೆಲ್ಲ ಇರ್ತಿರ್ಲಿಲ್ಲ. ಇದೊಂದು ಕನಸಾಗಿ ತುಂಬ ವರಿ ಮಾಡ್ಕೋತಾಯಿದ್ರು ನಮ್ಮಪ್ಪ, ಅಯ್ಯೋ ನಮ್ಮ ಅಳಿಯ ಬರಲ್ಲ ಇರಲ್ಲ, ಸೊ ಅವರಿಗೆಲ್ಲ ಅನುಕೂಲ ನಾನು ಮಾಡಿಕೊಟ್ಟಿದ್ರೆ ಅವರು ಇರ್ತಿದ್ರು, ಮೇಲ್ಗಡೆ ಅವ್ರಿಗೆ ಸಪ್ರೇಟ್ ರೂಮ್ ಕಟ್ಟಬೇಕು, ಒಂದು ಟಾಯ್ಲೆಟ್ ಮಾಡಿರಬೇಕು ಅಂತೆಲ್ಲ ಅನ್ಕೋತಿದ್ರು. ಆ ಕನಸನ್ನ ನಮ್ಮ ಅಣ್ಣನ ಕೈಲಾದಷ್ಟು ಚಿಕ್ಕದಾಗಾದ್ರೂ ಈಗ ಮಾಡಿದ್ದಾನೆ. ಸೊ ನೀವು ನೋಡ್ತಿರ್ಬೋದು ಇಲ್ಲಿ ಬಾತ್ರೂಮ್ ಎರಡು ರೂಮ್ ಇದೆ, ಇಬ್ಬರು ಅಳಿಯಂದ್ರಿಗೂ ಒಂದೊಂದು ರೂಮು ಅಂತ ನಮ್ಮಮ್ಮ ಆಗಲೇ ಹೆಸರಿಟ್ಬಿಟ್ಟಿದ್ದಾರೆ. ಸೊ ಬರಬೇಕು ಅವ್ರು ಇದ್ದು ರೆಸ್ಟ್ ತೊಗೊಂಡು ಹೋಗಬೇಕು ಅಂತ. ನೀವು ನಂಬಲ್ಲ, ಮದುವೆ ಆದಾಗಿಂದ ಒಂದು ಸರ್ತಿ ಕೂಡ ನಮ್ಮ ಹಸ್ಬೆಂಡ್ ನಮ್ಮ ಮನೇಲಿ ಹಾಲ್ಟಿರಲಿಲ್ಲ. ಇನ್ನೇನು ಜಂಬ ಅಹಂಕಾರ ಅಂತಲ್ಲ, ಸೊ ಅವ್ರಿಗೆ ಏನೋ ಒಂದು ಸಂ ಸಂಕೋಚದ ಸ್ವಭಾವ, ಎಲ್ಲರೂ ಇರೋ ಕಡೆ ಅಷ್ಟು ಇರಲ್ಲ ಆ ರೀತಿಯಾಗಿ. ಬಟ್ ನಮ್ಮ ಅಪ್ಪನ ಆಸೆನ ಆದಷ್ಟು ಬೇಗ ಈಡೇರಿಸ್ತೀನಿ, ನಾನು ಕರ್ಕೊಂಡು ಬರ್ತೀನಿ ನಮ್ಮ ಹಸ್ಬೆಂಡ್ನ, ಒಂದು ದಿವಸ ಆದರೂ ಹಾಲ್ಟ್ ಇರಿಸ್ತೀನಿ ಆ ರೂಮಲ್ಲಿ. ಸೊ ಅವಾಗ ನಮ್ಮ ಅಪ್ಪನ ಆತ್ಮಕ್ಕೆ ಶಾಂತಿ ಕೂಡ ಸಿಗುತ್ತೆ. ಇನ್ನು ಸ್ನಾನಗಳು ಕೂಡ ನಾವು ಮಾಡಿಲ್ಲ, ಹೂವೆಲ್ಲ ಕಟ್ಟೋದು ಮರ್ತುಬಿಟ್ಟಿದ್ವಿ. ಸೊ ಅದನ್ನು ಕೂತ್ಕೊಂಡು ನಾನು ಎಲ್ಲ ಹೂಗಳನ್ನ ಕಟ್ಟಿದೆ. ಸೊ ಈಗ ಅಮ್ಮ ಕೂಡ ಅಷ್ಟೇ ಅಪ್ಪಂಗೆ ಬಟ್ಟೆ ಇಡಬೇಕು, ಇದೆಲ್ಲ ಎತ್ಕೊಡ್ತಿದ್ರು. ಹಾಗೆ ನೋಡ್ತಿರ್ಬೋದು ಈಗ ನೀವು, ನಾನು ಸ್ನಾನ ಎಲ್ಲ ಮಾಡ್ಕೊಂಡು ಬಂದೆ, ಅಮ್ಮ ಕೂಡ ಸ್ನಾನ ಆಯಿತು, ತಂಗಿ ಕೂಡ ಸ್ನಾನ ಮಾಡೋಕ್ಕೆ ಹೋಗಿದ್ದಾಳೆ, ಮಕ್ಕಳದೆಲ್ಲ ಸ್ನಾನ ಆಗಿದೆ. ಈಗ ನಾನು ಪೂಜೆನ ಮಾಡ್ತಾಯಿದ್ದೀನಿ. ನಾನು ಬರೋತ್ತಿಗೆ ಸ್ನಾನದಿಂದ ನನ್ನ ಚಿಕ್ಕಮ್ಮ ಈ ರೀತಿ, ಅತ್ತೆ ನನ್ನ ಚಿಕ್ಕಮ್ಮ ಇಬ್ಬರು ಸೇರಿಕೊಂಡು ಈ ರೀತಿ ಎಲ್ಲನೂ ಅರೇಂಜ್ ಮಾಡಿದರು. ಈಗ ನಾನು ದೀಪನ ಹಚ್ಚಿ ಪೂಜೆ ಮಾಡ್ತಾಯಿದ್ದೀನಿ.
ಸೊ ತುಂಬ ನೋವಾಗುತ್ತೆ ಸ್ನೇಹಿತರೆ. ನಮ್ಮಪ್ಪ ಒಬ್ಬರು ಸ್ವಾಭಿಮಾನಿ, ಏನಿದೆಯೋ ಅದರಲ್ಲಿ ಬದುಕಬೇಕು, ಯಾರ ಹತ್ರ ಕೈ ಚಾಚಬಾರ್ದು, ಯಾರ ಹತ್ರ ತಲೆ ಬಗ್ಗಿಸ್ಬಾರ್ದು ಅನ್ನೋ ರೀತೀಲಿ ಇದ್ದವರು. ಯಾವುದೇ ರೀತಿ ಸುಖ ನೋಡಲೇ ಇಲ್ಲ. ಚಿಕ್ಕ ವಯಸ್ಸಲ್ಲಿ ಅವರು ತಂದೆನ ಕಳ್ಕೊಂಡ್ರು. ತಂದೆ ಕಳ್ಕೊಂಡ್ಮೇಲೆ ಎಲ್ಲ ಜವಾಬ್ದಾರಿ ಅವ್ರ ತಲೆಗೆ ಬಂತು. ಅಕ್ಕ ತಂಗಿ ಇಬ್ಬರು, ಒಬ್ಬರು ಅಕ್ಕ ತಂಗಿ ತಮ್ಮ, ಇದಿಷ್ಟು ಜವಾಬ್ದಾರಿ ನಮ್ಮ ಅಪ್ಪನ ಮೇಲೆ ಇತ್ತು. ಇವರೇ ಹಿರಿ ಮಗ ಆಗಿದ್ದರಿಂದ ಅವಾಗಿಂದ ಕಷ್ಟಜೀವಿ, ಕಷ್ಟಪಟ್ಟು ದುಡಿದು ಎಲ್ಲ ಥರ ಕೆಲಸಗಳನ್ನೂ ಮಾಡಿದಾರಂತೆ ನಮ್ಮಪ್ಪ. ತೋಟ ಆಗಿರ್ಬೋದು, ಕಸ ಬಾಚೋದಾಗಿ ಎಲ್ಲನೂ ಯಾವಾಗಲೂ ಹೇಳ್ತಿದ್ರು. ಅವೆಲ್ಲ ನಾವು ನೆನೆಸ್ಕೋಬೇಕು, ಅವೇ ನಮಗೂ ಒಂದು ಮಾದರಿ. ಇಷ್ಟೆಲ್ಲ ಕಷ್ಟಪಟ್ಟು ನಮ್ಮಪ್ಪ ಮುಂದೆ ಬಂದಿದ್ದು ಅಂತ ಹೇಳ್ಕೊಳ್ಳೋಕ್ಕೆ ಮಕ್ಕಳಾಗಿ ನಮಗೂ ಕೂಡ ಹೆಮ್ಮೆ ಇದೆ. ಅದಾದ ನಂತರ ಅಕ್ಕ ತಂಗಿರ ಮದುವೆ, ತಮ್ಮನ ಮದುವೆ ಎಲ್ಲನೂ ಮಾಡಿ ಮುಗಿಸಿ ಇನ್ನೊಂದು ಸ್ವಲ್ಪ ಚೇತರಿಸ್ಕೊಳ್ಳೋತ್ತಿಗೆ ನಾವು ತಯಾರಾದ್ವಿ. ಆಮೇಲೆ ನಮ್ಮ ಮದುವೆಗಳಿಗೆ ಕೂಡಿಸೋದು ಜೋಡಿಸೋದು ಇದಿದ್ದು ಇದೇನೇ ಆಗೋಯ್ತು. ಸೊ ಎಲ್ಲ ಮುಗೀತು, ಇನ್ಮೇಲಾದರೂ ಸ್ವಲ್ಪ ಆರಾಮಾಗಿರ್ಬೋದು ಅನ್ನೋ ಹೊತ್ತಿಗೆ ಹುಷಾರು ತಪ್ಪಿಟ್ರು. ಸೊ ಜೀವನದಲ್ಲಿ ಸುಖ ಅನ್ನೋದು ಕಾಣಲೇ ಇಲ್ಲ ನಮ್ಮಪ್ಪ. ಸೊ ಈಗ ಮೊಮ್ಮಕ್ಕಳನ್ನೆಲ್ಲ ನೋಡಿ ಸ್ವಲ್ಪ ಖುಷಿ ಪಡೋ ಟೈಮಿಗೆ ಈಗ ಆಗೋಯ್ತು ಸ್ನೇಹಿತರೆ. ನಾವಂತೂ ತುಂಬಾ ದುರದೃಷ್ಟವಂತರು. ನಮ್ಮ ಕೈಲೂ ಏನೂ ಇಲ್ದಿದ್ದಾಗ ಅಪ್ಪ ಇದ್ದರು. ಈಗ ಏನೋ ನೋಡ್ಕೊಳ್ಳೋಣ ಒಂದು ಸ್ವಲ್ಪ ಆದರೂ ನೋಡ್ಕೊಳ್ಳೋಂಥ ಪರಿಸ್ಥಿತಿ ದೇವ್ರು ಕೊಟ್ಟಾಗ ನೋಡ್ಕೊಳ್ಳೋಕ್ಕೆ ನಮ್ಮಪ್ಪನೇ ಇಲ್ಲ. ಸೊ ಏನು ಮಾಡ್ತೀರಾ, ಎಲ್ಲನೂ ಕೇಳ್ಕೊಬಂದಿರಬೇಕು. ಸೊ ಯಾರಾದರೂ ಅಪ್ಪ ಅಂತ ಕರೆಯುವಾಗ ನಿಜವಾಗ್ಲೂ ನಮಗೆ ಗೊತ್ತಾಗುತ್ತೆ ಎಷ್ಟು ಕಷ್ಟ ತಾಯಿ ತಂದೆ ತಾಯಿನ ಕಳ್ಕೊಂಡ್ಬಿಟ್ರೆ ಜೀವನ ಅಂತ. ಸೊ ಬರೋವಾಗೆಲ್ಲ ಬೇಜಾರು, ಅಯ್ಯೋ ಪೂಜೆ ಮಾಡೋಕ್ಕೆ ಹೋಗ್ಬೇಕಾ, ನಮ್ಮಪ್ಪನ ಎಷ್ಟೋ ಚೆನ್ನಾಗಿ ಇಟ್ಕೊಂಡಿರಬೇಕು ಅಂತ ಅಂದ್ಕೊಂಡಿದ್ದವ್ರು ಇವತ್ತು ಈ ರೀತಿ ಪೂಜೆ ಮಾಡಬೇಕಲ್ವ, ತುಂಬ ದುಃಖ ಆಗ್ತಿತ್ತು ಸ್ನೇಹಿತರೆ, ಹೇಳೋಕ್ಕೆ ಆಗ್ತಿಲ್ಲ. ನೀವು ನಂಬಲ್ಲ, ಈ ವಿಡಿಯೋನ ಎಡಿಟ್ ಮಾಡುವಾಗ ತುಂಬ ಹತ್ಕೊಂಡ್ಬಿಟ್ಟು ಲಾಗ್ನ ಎಡಿಟ್ ಮಾಡಿಬಿಟ್ಟಿದ್ದೆ. ಸೊ ಆಮೇಲೆ ಮತ್ತೆ ನಾನು ಅಪ್ಲೋಡು ಮಾಡಿದ್ದೆ, ಬಟ್ ಪ್ರೈವೇಟಲ್ಲೇ ಇಟ್ಟಿದ್ದೆ, ಸಾರಿ ಸಾರಿ ಪಬ್ಲಿಕ್ ಮಾಡಿರಲಿಲ್ಲ ಅಷ್ಟೇ. ಮತ್ತೆ ಅದನ್ನು ಡಿಲೀಟ್ ಮಾಡಿಬಿಟ್ಟು, ಸೊ ಬೇಡ ನಮ್ಮ ಕಷ್ಟ ನಮಗೆ ಇರಲಿ, ವಿಡಿಯೋದಲ್ಲೆಲ್ಲ ಅಷ್ಟೊಂದು ದುಃಖ ಹೇಳ್ಕೊಬಾರ್ದು ಅಂತ ಮತ್ತೆ ಅದನ್ನು ವಾಯ್ಸ್ ಎಲ್ಲ ಡಿಲೀಟ್ ಮಾಡಿ ಮತ್ತೊಂದು ಸತಿ ನಾನು ವಾಯ್ಸ್ ಕೊಡ್ತಿರೋದು. ಸೊ ಅದಕ್ಕೆ ಈಗ ಒಂದು ಸ್ವಲ್ಪ ಚೇತರಿಸ್ಕೊಂಡು ಕೂಲಾಗಿ ಮಾತಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ವಿಡಿಯೋ ಎಡಿಟಿಂಗಲ್ಲಂತೂ ತುಂಬ ಹತ್ಬಿಟ್ಟಿದೆ ವಿಡಿಯೋಲಿ, ತುಂಬ ನೆನಪಾಗ್ತಾಯಿದ್ರು ನಮ್ಮಪ್ಪ. ಸೊ ಈ ರೀತಿ ನೋಡ್ತಿರ್ಬೋದು, ತುಂಬ ನೋವಿನ ಮನಸ್ಸಿಂದನೇ ಪೂಜೆ ಮಾಡ್ತಾಯಿದ್ವಿ. ಹಾಗಂತ ಹತ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ನಾವು ಹೆಣ್ಮಕ್ಳು ಧೈರ್ಯ ಕೆಟ್ವಿ ಅಂದರೆ ಇನ್ನು ನಮ್ಮಮ್ಮ ಇನ್ನೂ ನೋವು ಮಾಡ್ಕೋತಾರೆ. ಅವ್ರನ್ನಂತೂ ಇವತ್ತಿನ ದಿನ ಮಾತಾಡ್ಸೋಕ್ಕೆ ಆಗ್ತಾಯಿರಲಿಲ್ಲ, ಮಾತಾಡ್ಸಿದ್ರೆ ಅಳೋ ಥರನೇ ಮಾಡ್ತಾಯಿದ್ರು. ಹಿಂದಿನ ದಿವಸನೂ ಫೋನಲ್ಲೆಲ್ಲ ಅಳ್ತಾಯಿದ್ರು. ಇವತ್ತಿಗೆ ಮೂರು ವರ್ಷ ಅಂದರೆ ಇನ್ನೂ ಎರಡು ಮೂರು ದಿವಸ ಇತ್ತು, ಮೂರು ವರ್ಷ ತುಂಬ ಹೊತ್ತಿಗೆ ಮಾಡಬೇಕು ಅಂತ ಮಾಡ್ತಾಯಿದ್ದಿದ್ದು. ಜುಲೈ ಹದಿನಾರು ನಮ್ಮಪ್ಪ ತೀರ್ಕೊಂಡಿದ್ದಂತಹದ್ದು. ಸೊ ಇವಾಗ ನಾನು ನನ್ನ ತಂಗಿ ಇಬ್ಬರು ಸೇರಿಕೊಂಡು ಪೂಜೆ ಮಾಡಿದ್ವಿ. ಪೂಜೆ ಮಾಡಿ ಇಲ್ಲೆಲ್ಲ ಮುಗಿಸ್ಕೊಂಡು ನಂತರ ನಾವು ಸಮಾಧಿ ಹತ್ರನೂ ಹೋಗಿ ಪೂಜೆ ಮಾಡಬೇಕಲ್ವ. ಮತ್ತು ಅವರು ಏನೆಲ್ಲ ಇಷ್ಟಪಡ್ತಾರೆ, ತಿಂತಿದ್ರು ಊಟಗಳು ಅಂದರೆ ಅದು ಅಡುಗೆಗಳನ್ನೆಲ್ಲ ಅಮ್ಮನೂ ಚಿಕ್ಕಮ್ಮ ತಯಾರು ಮಾಡ್ತಾಯಿದ್ದಾರೆ. ನಮ್ಮಪ್ಪ ಕೆಲವೇ ಕೆಲವು ಐಟಮ್ಸ್ನಷ್ಟೇ ಇಷ್ಟಪಡ್ತಿದ್ದಿದ್ದು ಸ್ನೇಹಿತರೆ, ಊಟನೇ ಸರಿಯಾಗಿ ಮಾಡ್ತಿರ್ಲಿಲ್ಲ. ಈ ವಿಡಿಯೋ ಮುಖಾಂತರ ಕೇಳೋದಿಷ್ಟೇ, ಎಲ್ಲ ಥರದ ಊಟಗಳನ್ನು ತಿನ್ನಬೇಕು, ಎಲ್ಲ ಥರದ್ದನ್ನು ನಾವು ತಿಂದ್ರೇ ನಾವು ಚೆನ್ನಾಗಿರೋದು. ಇದು ಬೇಡ ಅದು ಬೇಡ ಅಂತ ಮಾಡಿದ್ರೆ ನಿಜವಾಗ್ಲೂ ಹೆಲ್ತ್ ಅಪ್ಸೆಟ್ ಆಗುತ್ತೆ. ನಮ್ಮಪ್ಪ ಹಾಗೆ ಮಾಡ್ತೀವಿ, ಏನೂ ತಿಂತಿರಲಿಲ್ಲ.
ಹಾಲು ಅನ್ನ, ಮೊಸರನ್ನ ಇದಿಷ್ಟು ಇದೇ ಇಷ್ಟಪಡ್ತಿದ್ರು. ಸೊ ಯಾವುದು ಬಾಡಿಗೆ ವಿಟಮಿನ್ಸು ಏನು ಮಿನರಲ್ ಸಿಗೋದೇ ಇಲ್ಲ ಅಂದಾಗ ಎಲ್ಲಿಂದ ನಮಗೆ ಹೆಲ್ತ್ ಬರುತ್ತೆ? ಎಷ್ಟು ಹೇಳಿದ್ರು ಕೇಳ್ತಿರ್ಲಿಲ್ಲ ನಮ್ಮಪ್ಪ. ಸೊ ಈಗ ಮಾಡಿಕೊಂಡ್ರು ಯಾವ ಎಲ್ಲನೂ ತಿನ್ಕೊಂಡು ಉಣ್ಕೊಂಡು ಇದ್ದಿದ್ದರೆ ಇನ್ನೊಂದಷ್ಟು ದಿನ ಚೆನ್ನಾಗಿರ್ತಿದ್ರು ಅನಿಸುತ್ತೆ. ಸೊ ಈಗ ನೋಡ್ತಿರ್ಬೋದು, ಇದು ನಮ್ಮ ಚಿಕ್ಕಪ್ಪ. ಇವಾಗಂತೂ ನಮಗೆ ತಂದೆ ಸ್ಥಾನದಲ್ಲಿರೋದು ನಮ್ಮ ಚಿಕ್ಕಪ್ಪನೇ. ನಮ್ಮ ತಂದೆನ ನಾವು ಇವರ ರೂಪದಲ್ಲೇ ಕಾಣ್ತಾಯಿದ್ದೀವಿ. ಇನ್ನು ನಮ್ಮ ಚಿಕ್ಕಪ್ಪನೂ ಅಷ್ಟೇ, ನಮ್ಮ ತಂದೆ ನಮ್ಮನ್ನು ಯಾವ ರೀತಿ ಪ್ರೀತಿಯಿಂದ ಸಾಕಿದ್ದಾರೋ ಅಷ್ಟೇ ಪ್ರೀತಿಯಿಂದ ನಮ್ಮನ್ನು ಸಾಕಿರೋದು ನಮ್ಮ ಚಿಕ್ಕಪ್ಪ. ನಮಗೆ ನಮ್ಮ ಅಪ್ಪನೂ ಒಂದೇ, ನಮ್ಮ ಚಿಕ್ಕಪ್ಪನೂ ಒಂದೇ, ಇಬ್ರಿಗೂ ಅಷ್ಟೇ ಸಮಾನ ರೀತಿಯಲ್ಲಿ ನಾವು ಪ್ರೀತಿಸ್ತೀವಿ, ಗೌರವಿಸ್ತೀವಿ. ಸೊ ಈಗ ಅವರಲ್ಲೇ ನಮ್ಮ ಅಪ್ಪನ ಕಾಣ್ಕೊಂಡು ನಾವು ತೃಪ್ತಿ ಪಡ್ತಾಯಿದ್ದೀವಿ ಅಷ್ಟೇ. ಸೊ ಈಗ ಬಂದಿದ್ದರು ನಮ್ಮ ಅಕ್ಕ, ನಮ್ಮ ಅತ್ತೆ. ಸ್ವಲ್ಪ ಜನಕ್ಕಷ್ಟೇ ಹೇಳಿದ್ವಿ, ಇದೇನೊಂದು ಖುಷಿ ಪಡೋ ಒಂದು ಸಮಾರಂಭ ಆಗಿರಲಿಲ್ಲ. ಅದಕ್ಕೆ ಮೇಯ್ನ್ ಮೇಯ್ನ್ ಮಾತ್ರ ನಾವು ಮನೆಯಲ್ಲಿರೋರ್ಗೆ ಹೇಳ್ಕೊಂಡಿದ್ದಷ್ಟೇ. ಸೊ ಈಗ ನಾನು ನೋಡ್ತಿರ್ಬೋದು, ಇದನ್ನು ನಾವು ಅಲ್ಲಿ ಪೂಜೆ ಮಾಡೋಕ್ಕೆ ತೊಗೊಂಡೋಗೋಕ್ಕೆ ಎಲ್ಲನೂ ನಾನು ಬ್ಯಾಗಲ್ಲಿ ಹಾಕ್ಕೋತಾ ಇದ್ದೀನಿ. ಇನ್ನು ನಮ್ಮ ಅಣ್ಣನಿಗೆ ಮೂರು ಜನ ಅಕ್ಕ ತಂಗಿರೋ ಚಿಕ್ಕಮ್ಮ ಕೈಯಲ್ಲಿ ನಮ್ಮ ಅತ್ತೆ ಕಾಶಿಗೆ ಹೋಗಿ ಬಂದಿದ್ದು ಅಕ್ಷತೆ ಇತ್ತು. ಸೊ ಅದರಿಂದ ಆಶೀರ್ವಾದ ಮಾಡಿಸ್ತಿದ್ದಾರೆ. ಸೊ ಎಲ್ಲ ಒಳ್ಳೆಯದಾಗಲಿ, ಇನ್ನು ಮುಂದೆ ಇವನಿಗೆ ಒಂದು ಒಳ್ಳೆ ಅಂದರೆ ಒಳ್ಳೆ ಸಂಸ್ಕಾರ ಇರೋ ಹುಡುಗಿ, ಅಂದರೆ ಅವಳಿಗೂ ಒಂದು ಲೈಫ್ ಆಗಬೇಕು ಸ್ನೇಹಿತರೆ. ಎರಡನೇ ಮದುವೆನೇ ಆಗಿರೋ ಹುಡುಗಿನೇ ಪರವಾಗಿಲ್ಲ, ಯಾಕೆಂದರೆ ಅವಳೂ ಜೀವನದಲ್ಲಿ ನೊಂದಿರಬೇಕು, ಅವಳಿಗೂ ಒಂದು ಲೈಫ್ ಕೊಡಬೇಕು. ಆ ರೀತಿ ಹುಡುಗಿ ಸಿಕ್ಕಿದ್ರೆ ಸಾಕು ನಮಗೆ, ತುಂಬ ಚೆನ್ನಾಗಿ ನೋಡ್ಕೋತಾರೆ, ಇನ್ನೇನು ತೊಂದರೆ ತಾಪತ್ರೆ ಇಲ್ಲ. ಅಮ್ಮ ಮಗ ಇಬ್ಬರೇ, ಆ ಮಗುನ ಒಂದು ಚೆನ್ನಾಗಿ ನೋಡಿಕೊಂಡು ಮನೇನ ನಿಭಾಯಿಸ್ಕೊಂಡು ಹೋಗುವಂತಹ ಒಂದು ಹುಡುಗಿ ಸಿಕ್ಕರೆ ಸಾಕಾಗಿದೆ. ಸೊ ಅದಕ್ಕೆ ಎಲ್ಲರ ಕೈಲೂ ದೊಡ್ಡವ್ರ ಕೈಲಿ ಆಶೀರ್ವಾದ ಮಾಡಿಸ್ತಿದ್ರು. ಸೊ ನಾವು ಕೂಡ ಅಷ್ಟೇ ಅದನ್ನೇ ಕೇಳ್ಕೊತಾ ಇದ್ದೀವಿ, ಈ ಮನೆಗೊಂದು ಹೆಣ್ಣು ಮಡ್ ಹೆಣ್ಣು ಹುಡುಗಿ ಬರಬೇಕು ಸ್ನೇಹಿತರೆ, ಆವಾಗಲೇ ಈ ಮನೆಗೆ ಖುಷಿ ಬರೋದು. ಇನ್ನು ಈ ಮನೇಲಿ ಒಂದು ದುಃಖದ ಛಾಯೆನೇ ಇದೆ ಅಂತ ಹೇಳ್ಬೋದು. ಸೊ ಈಗ ಬನ್ನಿ ನೋಡಿ, ಇಲ್ಲಿ ನಮ್ಮಣ್ಣ ನಿನ್ನೆ ತಾನೇ ಕಲ್ಲು ಅಂದರೆ ಹೆಸರನ್ನ ಹಾಕಿಸಿ ಮಾಡಿಸ್ಕೊಂಬಂದು ಹಾಕಿದ್ದ. ಇದು ನೋಡಿದಾಗಂತೂ ಅದೆಷ್ಟು ದುಃಖ ಬಂತು ನಮಗೆ ಅಂದರೆ, ಅಯ್ಯೋ ನಮ್ಮಪ್ಪನ ಈ ಸ್ಥಿತಿಲಿ ನೋಡ್ತಿದ್ದೀವಾ ಅಂತ ನಿಜವಾಗ್ಲೂ ಕಣ್ಣಲ್ಲಿ ಸುರಿಸ್ಕೊಂಡೇ ನಾವಂತೂ ಪೂಜೆ ಮಾಡಿರೋದು. ತುಂಬ ಬೇಜಾರಾಯಿತು ಸ್ನೇಹಿತರೆ, ಇದನ್ನು ಕಲ್ಲು ಈ ರೀತಿ ಹಾಕಿಸಿದಾಗ. ಯಾಕೆ ಹಾಕ್ಸಿದ್ದಾರೆ ಅಂದರೆ, ಇಲ್ಲೆಲ್ಲ ಹಳ್ಳಿ ಕಡೆ ಕುರಿ ಮೇಯಿಸ್ಕೊಂಡು ಓದಿದ್ದು ಬರ್ತಾರೆ, ಅದೆಲ್ಲ ತುಳಿದು ಬಿಡ್ತಾರೆ, ಮತ್ತು ಗೊತ್ತಾಗಲ್ಲ, ಗಿಡಗಳೆಲ್ಲ ಬೆಳ್ಕೊಂಡ್ರೆ ಎಲ್ಲಿ ನಾವು ಹಾಕಿದ್ದೀವಿ ಅನ್ನೋದು ಗೊತ್ತೇ ಆಗಲ್ಲ ನಮ್ಮಪ್ಪನ ಅನ್ನೋ ರೀತೀಲಿ. ಸೊ ಕಲ್ಲನ್ನ ಹಾಕಿ ಗುರುತುಗೋಸ್ಕರ ಈ ರೀತಿ ಹಾಕ್ತಾರೆ ಅಲ್ವಾ, ಸೊ ಅದಕ್ಕೋಸ್ಕರ ಅವನು ಮಾಡಿಸ್ಕೊಂಬಂದಿದ್ದಾನೆ. ಇದು ಒಂದು ರೀತಿ ಪ್ರೀತಿ ಅಂತಲೇ ಹೇಳ್ಬೋದು. ಸೊ ಇದನ್ನು ಮಾಡಿಸೋದು ತುಂಬ ಕಷ್ಟ, ಅಪ್ಪನ ಹೆಸರನ್ನ ಈ ರೀತಿ ಕಲ್ಲು ಮೇಲೆ ಮಾಡಿಸ್ಕೊಂಬಂದು ಹಾಕಬೇಕಲ್ಲ ಅಂತ. ಇನ್ನು ನಮ್ಮಪ್ಪ ನಾನು ಹೇಳ್ದಾಗೆ ತುಂಬ ಸ್ವಾಭಿಮಾನಿ. ಸೊ ಇದನ್ನು ಅವರು ನೋಡಿದ್ರೆ ಅದು ಎಷ್ಟು ನೋವು ತಿಂತಾರೋ, ಈ ರೀತಿ ನಾವು ಕಲ್ಲೆಲ್ಲ ಮಾಡಿಸ್ಕೊಂಬಂದಿದ್ದೀವಿ ಅಂತಂದರೆ. ಒಂದು ವಿಷಯ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಅವ್ರು ಹುಷಾರು ತಪ್ಪಿದಾಗಂತೂ ಅಂದರೆ ಓಡಾಡೋಕ್ಕೆಲ್ಲ ಆಗ್ತಿತ್ತು, ಆದಾಗ ಈಚೆ ಬಂದು ಕುತ್ಕೋತಿರ್ಲಿಲ್ಲ ನಮ್ಮಪ್ಪ, ತುಂಬ ಬೇಜಾರು ಮಾಡ್ಕೋತಿದ್ರು. ನೋಡಿದವ್ರು ಏನಂತಾರೆ, ನಾನು ಹುಲಿ ಥರ ಬದುಕಿದ್ನಲ್ಲಮ್ಮ, ಇವಾಗೆಲ್ಲ ನನ್ನನ್ನು ಯಾವ ರೀತಿ ನೋಡ್ತಾರೆ, ನಾನು ಹುಷಾರು ಇಷ್ಟು ಬೇಗ ಹುಷಾರು ತಪ್ಪಿದ್ದೀನಿ ಅಂತ ಮನೆಯಿಂದ ಹೊರಗಡೆ ಬರದೇ ಬಿಟ್ಬಿಟ್ಟಿದ್ರು ಸ್ನೇಹಿತರೆ. ನಾಲ್ಕು ಗೋಡೆ ಮಧ್ಯೆನೇ ಕಳೀತಾ ಇದ್ದರು. ಬರೀ ಯೋಚನೆ ಮಾಡ್ಕೊತ ನನ್ನ ಜೀವನ ಹಿಂಗಾಗೋಯ್ತು, ಇಷ್ಟು ಬೇಗ ನಂಗೆ ಹಿಂಗಾಗೋಯ್ತು ಅಂತ. ಇನ್ನು ಈ ಪರಿಸ್ಥಿತೀಲಿ ಇದನ್ನೆಲ್ಲ ನಮ್ಮಪ್ಪ ಯಾವ ರೀತಿ ತಗೋತಾರೋ ನಂಗೆ ಗೊತ್ತಿಲ್ಲ. ಸೊ ಅದನ್ನೆಲ್ಲ ನೆನೆಸ್ಕೊಂಡು ನಾನು ನನ್ನ ತಂಗಿ ಮಾತಾಡ್ಕೊತ ಹತ್ಕೊತ ಪೂಜೆ ಮಾಡ್ತಿದ್ವಿ. ನನ್ನ ತಂಗಿ ಮಕ್ಕಳು ಅಳಬೇಡಿ, ಯಾಕೆ ಅಳ್ತೀರಾ ಅಂತ, ಹೆಣ್ಮಕ್ಳು ಅಲ್ವಾ, ಅವ್ರಿಗೆ ಅರ್ಥ ಆಗುತ್ತೆ ಹೆಣ್ಮಕ್ಳು ಕಷ್ಟ, ಸಮಾಧಾನ ಮಾಡ್ತಿದ್ರು. ಹಾಗೆ ಇಲ್ಲಿ ನಮ್ಮ ಅಣ್ಣನೂ ಕೂಡ ಪೂಜೆ ಮಾಡ್ತಿದ್ದಾನೆ. ನಮ್ಮ ಮಾವ, ನಮ್ಮ ಅಣ್ಣ, ನಾವುಗಳಷ್ಟೇ ಹೋಗಿದ್ವಿ, ಎಲ್ಲರೂ ಬಂದಿರಲಿಲ್ಲ. ಸೊ ಇನ್ನು ಮಿಕ್ಕಿದವರೆಲ್ಲ ಮನೇಲಿ ನಾವು ಅಲ್ಲಿ ಹೋಗಿ ಎಡೆ ಇಟ್ಟು ಬಂದು ಇಲ್ಲಿ ಮನೆ ದೇವ್ರಿಗೂ ನಮ್ಮ ಅಪ್ಪಂಗೆ ನೈವೇದ್ಯ ಮಾಡಿ ನಂತರ ಎಲ್ಲರೂ ಕೂಡ ಊಟ ಮಾಡಿದ್ರು. ಅಷ್ಟೊತ್ತಿಗೆ ನನಗೆ ತುಂಬಾ ಹೊಟ್ಟೆ ನೋವು ಕೂಡ ಸ್ಟಾರ್ಟ್ ಆಗಿತ್ತು. ಸೊ ನಾನು ಒನ್ ಅವರ್ ರೆಸ್ಟ್ ತೊಗೊಂಡ್ಬಿಟ್ಟೆ, ನನ್ನ ಕೈಲಿ ಆಗಲಿಲ್ಲ, ದುಃಖ ಬೇರೆ ಆಗಿತ್ತು. ಸೊ ಅದಕ್ಕೆ ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡ್ಬಿಟ್ಟೆ. ಇನ್ನು ನನ್ನ ತಂಗಿನೂ ನೋಡ್ಬೋದು ಎಷ್ಟು ಬೇಜಾರಲ್ಲಿದ್ದಾಳೆ ಅಂತ. ಸೊ ಈ ರೀತಿ ನಡೀತಾ ಇತ್ತು. ಇನ್ನು ಎಲ್ಲರೂ ಬಂದಿದ್ದರು, ಎಲ್ಲರೂ ಊಟ ಮಾಡಿ ಅವ್ರದ್ದು ಕೂಡ ಆಗಿತ್ತು, ಇನ್ನು ನಮ್ಮದು ಊಟ ಆಗಿರಲಿಲ್ಲ. ಸರಿ ಅಂತ ನಾವುಗಳು ಕೂಡ ಎಲ್ಲ ಊಟ ಮಾಡಿಕೊಂಡು ಸ್ನೇಹಿತರೆ ಇನ್ನೇನು ಹೊರಡ್ತಾ ಇದ್ದೀವಿ. ನನ್ನ ತಮ್ಮನೂ ಎಲ್ಲ ಬಂದಿದ್ದವರು ಎಲ್ಲರೂ ಒಬ್ಬೊಬ್ಬರೇ ಹೊರಡೋಕ್ಕೆ ಶುರು ಮಾಡಿದ್ರು. ಎಲ್ಲರಿಗೂ ಬಾಯ್ ಹೇಳ್ತಾ ನಾವು ಕೂಡ ಹೊರಡಬೇಕು. ನಿಮ್ಗೆ ಗೊತ್ತಿರೋ ಹಾಗೆ ನಾನು ಕೂಡ ಬಸ್ಸಲ್ಲಿ ಬಂದಿದ್ದೆ, ಬಟ್ ನಮ್ಮ ಅತ್ತೆ ಬಂದಿದ್ರಲ್ವ, ಕಾರಲ್ಲಿ ಬಂದಿದ್ದರು, ಅವ್ರು ಒಬ್ಬರೇ ಇದ್ದರು. ಸೊ ಅದಕ್ಕೆ ಬನ್ನಿ ನಮ್ಮ ಜೊತೆ ಅಂದರು. ಸೊ ಒಂದು ಸ್ವಲ್ಪ ರಿಲೀಫ್ ಆಯಿತು, ಬಸ್ಸಲ್ಲಿ ಹೋಗೋದು ತಪ್ಪಲ್ವಾ ಅಂತ ಅತ್ತೆ ಜೊತೆ ನಾವು ಕೂಡ ಕಾರಲ್ಲೇ ಹೊರಡ್ತಾ ಇದ್ದೀವಿ. ಇನ್ನು ನನ್ನ ತಂಗಿಯವರು ನಾವು ಹೋದ್ಮೇಲೆ ಅವರು ಹೋಗ್ತಾರೆ. ಸೊ ನೋಡ್ತಿರ್ಬೋದು, ನನ್ನ ತಂಗಿ ಮಗ ಅಂತೂ ಅಳ್ತಾ ಇದ್ದಾನೆ, ಸಪ್ಪಗಾಗ್ಬಿಟ್ಟಿದ್ದ, ನಾನು ಬರ್ತೀನಿ ಅಂತ. ಸೊ ಈಗ ಅವನನ್ನು ಎತ್ಕೊಂಡು ಒಂದೆರಡು ನಿಮಿಷ ಕಾರಲ್ಲಿ ಕೂರಿಸ್ಕೊಂಡಿದ್ದಕ್ಕೆ ಸಮಾಧಾನ ಪಟ್ಟ. ನನ್ನ ತಂಗಿ ಮಕ್ಕಳು ಅಷ್ಟೇ ನಮ್ಮನ್ನು ತುಂಬ ಹಚ್ಕೊಂಡಿದ್ದಾರೆ. ಅವರು ನಾವು ಯಾವಾಗಲೂ ಅಷ್ಟೇ ಊರಿಗೆ ಹೋದರೆ ಒಟ್ಟಿಗೆ ಹೋಗ್ತೀವಿ, ಇಲ್ಲಾಂದರೆ ಹೋಗಲ್ಲ. ವಾಪಸ್ ಹೋಗುವಾಗೂ ಅಷ್ಟೇ ಇಬ್ಬರು ಒಟ್ಟೋಗ್ತೀವಿ, ಒಬ್ಬೊಬ್ಬರೇ ನಾವು ಇರಲ್ಲ. ಆ ರೀತಿ ಅಟ್ಯಾಚ್ಮೆಂಟ್ ಇದೆ. ಅವರು ತುಂಬ ಬೇಜಾರು ಮಾಡ್ಕೋತಿದ್ರು, ನಾವು ಬರ್ತೀವಿ ಅಂದರು ಸ್ಕೂಲೆಲ್ಲ ಇರೋ ಕಾರಣ ಕರ್ಕೊಂಡು ಹೋಗೋಕ್ಕಾಗಲ್ಲ. ಸೊ ಅದಕ್ಕೆ ನಮ್ಮ ಪಾಡಿಗೆ ನಾವು ಬಂದ್ವಿ, ಅವ್ರ ಪಾಡಿಗೆ ಅವ್ರು ಹೋದರು. ಇದಿಷ್ಟ ಆಗಿತ್ತು ಸ್ನೇಹಿತರೆ ನಮ್ಮ ಅಪ್ಪನ ಪೂಜೆ ಕಾರ್ಯದ ಲಾಗು. ಖಂಡಿತವಾಗ್ಲೂ ಏನಾದರೂ ನಿಮಗೆ ಬೇಜಾರಾಗಿದ್ರೆ ನಮ್ಮ ಕಷ್ಟಗಳನ್ನ ಕೇಳಿ, ಸಾರಿ. ಸೊ ಬಾಯ್ ಸ್ನೇಹಿತರೆ, ಮತ್ತೊಂದು ವ್ಲಾಗೊಂದಿಗೆ ಸಿಗ್ತೀನಿ. ಇನ್ನು ಹಾಗೆ ಮುಂದಿನ ಲಾಗು ವರಮಹಾಲಕ್ಷ್ಮಿ ಹಬ್ಬದ ಸ್ಯಾರಿ ಶಾಪಿಂಗೋಸ್ಕರ ನಾವು ಕಂಚಿಗೆ ಹೋಗಿದ್ದೀವಿ. ಯಾರೆಲ್ಲ ಹೋಗಿದ್ವಿ, ಏನೆಲ್ಲ ತಂದ್ವಿ ಅನ್ನೋದು ಮುಂದಿನ ಲಾಗಲ್ಲಿ ಬರುತ್ತೆ. ಪ್ಲೀಸ್ ವಾಚ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Bye, have a good day, take care.